ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha lifestyle. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕ್ಯಾಮ್ರಾ ಕ್ಲಿಯರ್ ಆಯ್ತಲ್ಲ? ನನ್ನ ಫೋನಿನ ಮೇಲ್ಗಡೆ ಗ್ಲಾಸ್ ಏನಿತ್ತು ಅದು ಒಡೆದು ಹೋಗಿತ್ತು. ಹಾಗಾಗಿ ಇಷ್ಟು ದಿನ ಅಷ್ಟು ಕ್ಲಿಯರಾಗಿ ವಿಡಿಯೋ ಬರ್ತಾ ಇರಲಿಲ್ಲ. ಸೊ ನಿನ್ನೆ ಆ ಗ್ಲಾಸ್ನ ಹಾಕ್ಸ್ಕೊಂಬಂದಿದ್ದೀವಿ. ಹಾಗಾಗಿ ಸ್ವಲ್ಪ ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ನೀವು ಹೇಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಬುಧವಾರ ಸ್ನೇಹಿತರೆ, ಬೆಳಗ್ಗೆ ವಿಡಿಯೋನ ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು 7:45 ಅಷ್ಟೊತ್ತಾಗಿದೆ. ಇವಾಗ ರೆಡಿ ಆಗ್ತಾ ಇದ್ದೀನಿ ನಾನು. ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಕೂಡ ಮುಗಿಸಿದ್ದೀವಿ. ನಾನು ಮತ್ತು ನಮ್ಮ ಮನೆಯವರಷ್ಟೇ ತಿಂದಿರೋದು ಚಿತ್ರಾನ್ನ ತಿಂಡಿ. ಇವತ್ತು ಊರಿಗೆ ಹೊರಟಿದ್ದೀವಿ. ಯಾಕೆ ಏನು ಗೊತ್ತಾಗುತ್ತೆ ನಿಮಗೆ ಹೋಗ್ತಾ ಹೋಗ್ತಾ. ಮೊದಲಿಗೆ ವಿಡಿಯೋನ ಶುರು ಮಾಡೋಣ ಅಂತ ಹೇಳಿ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸಣ್ಣಕ್ಕೆ ಮಳೆ ಬರ್ತಾಯಿದೆ, ಕಾಣಿಸ್ತಾ ಇಲ್ಲ, ಬಟ್ ಇಲ್ಲಿ ನೋಡಿ ಒಂದೊಂದೇ ಹನಿ ಹನಗ್ತಾ ಐತೆ. ಈ ಥರ ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಮಳೆ ಕೂಡ ಬರ್ತೈತೆ. ನೋಡೋಣ, ನಾವು ಒಂದು 8:45 9 ಗಂಟೆಗೆ ಮನೇನ ಬಿಡಬೇಕು. ಇವಾಗ 7:45, ರೆಡಿ ಆಗಬೇಕು. ಪಾಪುನ ಎಬ್ಬಿಸಿ ಸ್ನಾನ ಮಾಡಿಸಿ ಬಿಟ್ಟಿದ್ದಾರೆ ಅವ್ರ ಅಪ್ಪಾಜಿ. ಅವನು ಕೂಡ ರೆಡಿ ಆಗ್ತಾ ಇದ್ದಾನೆ, ಹಾಲು ಕುಡಿತಾ ಇದ್ದಾನೆ. ಅವನು ರೆಡಿ ಮಾಡಿ ನಾನು ರೆಡಿಯಾಗಿ ಹೊರಡೋದು. ನನಗೆ ಒಂದೆರಡು ಬಟ್ಟೆ ಬೆಡ್ಶೀಟ್ ತೊಳೆಯೋದಿತ್ತು. ವಾಷಿಂಗ್ ಮಿಷಿನೇ ಹಾಕ್ಬಿಟ್ಟಿದ್ದೀನಿ. ಹಿಂಗೆ ಹೇಗಿದ್ರು ಇನ್ನೂ ಒಂದು ಗಂಟೆ ಟೈಮ್ ಐತಲ್ಲ, ಅಷ್ಟರೊಳಗೆ ವಾಶ್ ಆಗ್ತವೆ ಅಂತ ಸಿಕ್ಕಿದ್ದು ಚೂರು ಪರು ಟೈಮಲ್ಲೇ ಕೆಲವೊಂದಿಷ್ಟು ಕೆಲಸ, ಸಣ್ಣ ಪುಟ್ಟ ಕೆಲಸಗಳನ್ನ ಮುಗಿಸ್ಕೊಂಬಿಡ್ಬೇಕು. ಇಲ್ಲ ಅಂದರೆ ನನಗೆ ಜಾಸ್ತಿ ಆಗ್ಬಿಡ್ತದೆ ಸ್ನೇಹಿತರೆ ಕೆಲಸ ಆಮೇಲೆ. ಹಾಗಾಗಿ ಅದು ಕೂಡ ಹಾಕಿದ್ದೀನಿ. ಅದು ವಾಶ್ ಆದ ತಕ್ಷಣ ತೆಗೆದು ಒಣ ಹಾಕಿ ಅಷ್ಟರೊಳಗೆ ರೆಡಿಯಾಗಿ ಹೋಗೋದು. ವಿಡಿಯೋ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಇವತ್ತು ಮಾಡೋಕ್ಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಒಂದೇ ಕೆಲ್ಸಕ್ಕೆ ನಾವು ಹೋಗ್ತಾ ಇಲ್ಲ, ಸುಮಾರು ಒಂದು 2-3 ಥರದ ಕೆಲಸ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಹೇಗಿರುತ್ತೆ ಏನು ಅಂತ, ಏನೆಲ್ಲ ಕೆಲಸ ಆಗುತ್ತೆ ಯಾವೆಲ್ಲನ ಅಂತ. ನೋಡಿ ಸ್ವಲ್ಪ ಮಳೆ ಬರ್ತಾ ಇದೆ, ಹಿಂಗೆ ಆಗತ್ತೆ ಅಂತ ಆದಷ್ಟು ಎಲ್ಲನೂ ಶೇರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇದು ಏನಿದು ಬ್ಯಾಕ್ಗ್ರೌಂಡ್ ಈ ಥರ ಅನ್ಕೊಬಿಡಿ. ಗೋಣಿ ಚೀಲಗಳು ತೊಳೆದು ಹಾಕಿದ್ದೆ. ಈ ಮಳೆಯಿಂದ ಸರಿ ಒಣಗಿಲ್ಲ, ಇನ್ನೂ ಒಂದು ದಿನ ಬೇಕು. ದಸರಾ ಮುಗಿಯೋದ್ರಾಗ ಒಣಗ್ತವೆ ಅನ್ಸ್ತತೆ. ದಸರಾ ಶುರುವಾದಾಗ ತೊಳೆದು ಹಾಕಿದ್ದು. ಏನು ಮಾಡೋದು, ಮಳೆ ಎಲ್ಲ ಹಂಗಾಗಿ. ಇರಲಿ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವಾಗ ಸ್ನೇಹಿತರೆ ರೆಡಿಯಾಗಿ ಹೊರಟಿದ್ದಾಯಿತು. ನಾನು ಕೂಡ ರೆಡಿಯಾಗಿದ್ದೀನಿ. ಮಳೆ ಬರ್ತಾರ ಕಾರಣ ಒಂದು ಛತ್ರಿ ತಗೊಳ್ಳೋಣ ಅಂತ ಹೇಳಿ ಬಂದೆ. ಬಟ್ಟೆ ಎಲ್ಲ ಒಣಗಿ ಹಾಕಿದ್ದೀನಿ, ಇವೆಲ್ಲ ಮಡಚಿ ಬಿಡಬೇಕು, ಸುಮಾರು ಕೆಲಸ ಇತ್ತು, ಆದರೂ ಕೂಡ ಹೊರಟ್ವಿ.
ಎಲ್ಲಿಗೆ ಹೊರಟಿದ್ದು ಅಂದರೆ ಊರಿಗೆ. ನಮ್ಮ ಮಾವ ಬಂದಿದ್ದಾರೆ ನೋಡಿ ಇಲ್ಲಿ. ನಮ್ಮ ಮಾವ ಯಾರು ಅಂತ ಗೊತ್ತಾಯ್ತಾ? ಲಾಸ್ಟ್ ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ ಇವರ. ನಮ್ಮ ಅಪ್ಪಾಜಿಯ ತಂಗಿ ಗಂಡ ಇವರು, ನಮ್ಮ ಮಾವ. ಇಲ್ಲಿ ಅವರೊಂದು ಹಸು ತಗೊಂಡಿದ್ರು, ಅದನ್ನ ಇಲ್ಲಿಂದ ತಗೊಂಡು ಹೋಗ್ತಾ ಇರೋದು ಊರಿಗೆ. ಹಾಗಾಗಿ ಗಾಡೀಲಿ ನಾವು ಹೋಗ್ಬಿಡೋಣ, ಸುಮಾರು ಏನೇನೋ ಕೆಲಸ ಇದೆ ಅಂತ ಹೇಳಿ ಹೊರಟಿದ್ದೀವಿ ಸ್ನೇಹಿತರೆ. ಇನ್ನೇನು ಹೊರಟ್ವಿ. ನಾನು ಕೂದಲನ್ನ ಕಟ್ಟಿದ್ದೀನಿ, ಯಾಕೆಂದರೆ ಗಾಡೀಲಿ ಹಿಂಗೆ ಕೂತ್ ಸುಮಾರು ಕೂದಲೆಲ್ಲ ಹಾಳಾಗ್ಬಿಡ್ತತೆ ಗಂಟು ಗಂಟಾಗಿ ಅಂತ ಹೇಳಿ ಮೇಲೆ ಕಟ್ಟಿದ್ದೀನಿ, ಕೂರಕ್ಕೂ ಕಂಫರ್ಟಬಲ್ ಆಗಿರ್ತತೆ ಅಂತ. ಇನ್ನೇನು ಮನೆಯಿಂದ ಹೊರಟ್ವಿ. ಮಳೆ ಕೂಡ ಬರ್ತಾ ಇದೆ ಸಣ್ಣಕ್ಕೆ. ನಾವು ಮನೆ ಬಿಟ್ಟಾಗ ಆಲ್ಮೋಸ್ಟ್ 8:45 9 ಗಂಟೆ ಆಗಿತ್ತು. ಇದಕ್ಕಿಂತ ಬೇಗ ಬಿಡೋಕ್ಕೂ ಅಂತ ಇತ್ತು, ಬಟ್ ಕೆಲವೊಂದು ಕಾರಣದಿಂದ ಲೇಟ್ ಆಯ್ತು. ಇನ್ನೀಗ ಕೂತಿದ್ದೀವಿ. ಹೇಳಿದ್ನೆಲ್ಲ ಹಸು ತಗೊಂಡು ಹೋಗ್ತಾ ಇರೋದು ಅಂತ, ಅದಕ್ಕೆ ಹೊಸದ ಹಗ್ಗ ತಗೊಂಡಿದ್ದಾರೆ. ಒಂದಿನ ಬೇಗನೆ ಹೋಗ್ಬೇಕಿತ್ತು, ಪರ್ಮಿಷನ್ ಎಲ್ಲ ತಗೊಳ್ಳೋದು ಸ್ವಲ್ಪ ಲೇಟ್ ಆಯಿತು. ಡಾಕ್ಟ್ರ್ ಹತ್ರ ಎಲ್ಲ ಬರ್ಸ್ಕೋಬೇಕು, ಪರ್ಮಿಷನ್ ತಗೊಬೇಕು, ಸುಮಾರೆಲ್ಲ ರೂಲ್ಸ್ ಐತೆ ಸ್ನೇಹಿತರೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ದನ ತಗೊಂಡು ಹೋಗೋಕ್ಕೆ ಅಷ್ಟು ಸುಲಭ ಇಲ್ಲ. ಇವ್ರು ಸಾಕಕ್ಕೆ ಹೋಯ್ತಾ ಇರೋದು, ತೋರಿಸ್ತೀನಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ. ಇನ್ನು ಅಲ್ಲಿಂದನ ದನ ಎಲ್ಲ ತಗೊಂಡು ಹೊರಟು. ಇಲ್ಲಿ ನೋಡಿ ನಾವು ಹೋಗೋ ದಾರಿ ಹೇಗಿದೆ. ಇಲ್ಲಿ ಈ ಮನೇಲಿ ಹಸುನ ತಗೊಂತಾರಂಥದ್ದು. ಅಲ್ಲೊಂದು ಕಡೆ ಹೋಗಿದ್ವಿ ನೋಡಿ, ಮನೆ ಎಷ್ಟು ಚೆನ್ನಾಗೈತೆ, ಅದ್ರ ಹಿಂದ್ಗಡೆ ಈ ನೇಚರ್ ಎಷ್ಟು ಚೆನ್ನಾಗೈತೆ. ಇದು ಲೊಕೇಶನ್ ನೋಡಿ, ನಾನು ಸಣ್ಣ ವಿಡಿಯೋನ ಮಾಡ್ಕೊಂಡೆ, ಎಷ್ಟು ಚೆನ್ನಾಗೈತಲ್ಲ ಇಲ್ಲಿ ಈ ಮನೆ ಮತ್ತು ಅದ್ರ ಹಿಂದಿರೋ ಲೊಕೇಶನ್ನು. ಇನ್ನು ಅದಾದಮೇಲೆ ನಾನು ನಿಮಗೆ ಸೀದಾ ಊರಿಗೆ ಹೋದ್ಮೇಲೆ ಸಿಗ್ತಾ ಇದ್ದೀನಿ. ಇಲ್ಲಿ ನೋಡಿ ನಮ್ಮ ಮಾವರ ದನ ಕಟ್ಟಕ್ಕೆ ಅಂತ ಏನು ಮಾಡಿದಾರಲ್ಲ ಶೆಡ್ಡು, ಅದ್ರ ಹತ್ರನೇ ಸೀದಾ ಬಂದ್ವಿ. ಈ ದನನ ಇನ್ನೇನು ಇಳಿಸ್ಬೇಕು, ಸುಮ್ಮನಿತ್ತು. ಒಂದೇ ಹಸುನ ತಂದಿರೋದು, ಇನ್ನೊಂದು ನೋಡಿದ್ವಿ, ಬಟ್ ಅದು ಏನೋ ಸರಿ ಆಗಲಿಲ್ಲ, ಒಂದೇ ತಂದ್ವಿ. ಇನ್ನು ಗಾಡಿಯಿಂದ ಇಳಿಸ್ತಾರೆ ನೋಡಿ. ಅದನ್ನು ನಾವು ಆ ಊರಿಗೆ ಹೋಗಿ ಮುಟ್ಟೋದ್ರೊಳಗೆ ಸ್ನೇಹಿತರೆ, ಬೆಳಗ್ಗೆ 9 ಗಂಟೆಗೆ ನಮ್ಮ ಮನೆ ನಾವು ಬಿಟ್ಟಿದ್ದು, ಹೋಗಿ ಮುಟ್ಟಿದಾಗ 3 ಗಂಟೆ ಆಗಿತ್ತು. ಹಸಿವೆಲ್ಲ ಆಗಿತ್ತು, ಊಟ ಮಾಡಬೇಕು. ಅತ್ತೆ ಮನೆಗೆ ಹೋಗಿ ಊಟ ಮಾಡೋದು. ಫಸ್ಟ್ ಇದನ್ನೆಲ್ಲ ಇಳಿಸಿ ಮಾಡಿ ಸ್ವಲ್ಪ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಗಲೀಜು ಮಾಡಿರುತ್ತಲ್ವ ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿದ್ದೀವಿ. ಇಲ್ಲಿ ನೋಡಿ ನಮ್ಮ ಪಾಪು ಫುಲ್ ನಿದ್ದೆ ಹೊಡೆದು ಫುಲ್ ಜೋಶಾಗಿದ್ದಾನೆ. ಮಳೆ ಬರ್ತೈತಲ್ಲ ಹಂಗೆ ಸ್ವೆಟ್ರು ಟೋಪಿ ಎಲ್ಲ ಹಾಕ್ಕೊಂಡೇ ಇದ್ದೀವಿ. ಇಲ್ಲಿ ಮೋಡ ಥರ ಆಗಿತ್ತು, ಮಳೆ ಏನು ಬಂದಿರಲಿಲ್ಲ, ಬಟ್ ಮೋಡ ಥರ ಆಗಿತ್ತು. ನೋಡಿ ಕೊಟ್ಟಿಗೆ ಒಳಗೆ ಬಂದ್ವಿ, ಕೊಟ್ಟಿಗೆ ಹತ್ರನ ಅದನ್ನ ಇಳಿಸ್ಕೊಂಬರಕ್ಕೆ ಹಗ್ಗ ಅದೆಲ್ಲ ತಗೊಳ್ತಾ ಇದ್ದಾರೆ ನೋಡಿ. ಅಲ್ಲಿ ಸ್ವಲ್ಪ ಎತ್ತರ ಇರೋ ಜಾಗದ ಅಂತಕ್ಕೆ ಇಳಿಸ್ತಾರೆ. ನಾನು ಒಳಗೆ ನೋಡೋಣ, ಕೊಟ್ಟಿಗೆ ಒಳಗೆ ದನಗಳೆಲ್ಲ ಹೇಗಿದ್ದಾವೆ ಅಂತ ನೋಡೋಣ ಬಂದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಎಲ್ಲವೂ. ಇಲ್ಲೇ ಈಗ ಆ ದನನೂ ಕಟ್ಟಾಕೋದು. ಇವರು ದನ ಸಾಕ್ತಾರೆ ಚೆನ್ನಾಗಿ, ಹಾಲು ಕರೆಯೋ ಮಿಷನ್ ಎಲ್ಲ ಇದೆ, ಹಾಗಾಗಿ ಅವರು ದನ ಚೆನ್ನಾಗಿ ಸಾಕ್ತಾರೆ, ಚೆನ್ನಾಗಿ ಸಿಕ್ಕರೆ ತಗೊಳ್ತಾರೆ.
ಹಾಗೆ ನೋಡಿ ಎಲ್ಲವೂ ಮಲಗಿದ್ದಾವೆ. ಚೆನ್ನಾಗಿದೆ ಅಲ್ಲ ಈ ಥರ ದನ ಕರ ನೋಡ್ಕೊಂಡು ಆರಾಮ ಮನೆಗಿರೋದು ಚೆನ್ನಾಗಿ. ಅಂದರೆ ಕೆಲಸ ಇರುತ್ತೆ, ಬಟ್ ಯಾರ ಕೈ ಕೆಳಗೂ ಕೆಲಸ ಮಾಡ್ತೀವಿ ಅನ್ನೋ ಇದಿರಲ್ಲ. ನಮ್ಮ ಮನೆ ಕೆಲಸ ನಾವು ಮಾಡ್ಕೊಬೇಕಾದ್ರೆ ಮಾಡೋದು, ಬೇಡ ಆದರೆ ಬಿಡೋದು ಅನ್ನೋ ಥರ ಮಾಡಿರ್ಬೋದಲ್ವ. ಚೆನ್ನಾಗಿದೆ, ಮುಂದೆ ನೋಡೋಣ ಆ ಥರದ್ದು ನಾವು ಹಳ್ಳಿಗೆ ಹೋದ್ಮೇಲೆ. ಇನ್ನು ನೋಡಿ ಹಸು ಹಿಡ್ಕೊಂಬಂದ್ವಿ, ಸುಮ್ಮ ಬರ್ತಾಯಿದೆ ಪಾಪ. ಇದೇನೇ ತಂದಿದ್ದು ಹಸು. ನೋಡಿ ನಮ್ಮ ಮನೆಯವರು ಆ ಕಡೆಯಿಂದ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಫಸ್ಟೇ ಯಾರ ಹತ್ರದಿಂದ ತಗೊಂಡೋದ್ವಲ್ಲ ಅವ್ರಿಗೆ ಸ್ವಲ್ಪ ಬೇಜಾರಿತ್ತಂತೆ, ಅವ್ರಿಗೆ ಸಾಕೋಕ್ಕಾಗಲ್ಲ ಅಂತ ಕೊಟ್ಟಿದ್ದು. ಬಟ್ ಅವರು ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂಡಿದ್ರಂತೆ, ಅವ್ರಿಗೆ ಕಳ್ಸೋಕ್ಕೆ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದಾರೆ. ಸುಮ್ಮನಿದೆ, ಆಮೇಲೆ ಇಲ್ಲೆಲ್ಲ ವ್ಯವಸ್ಥೆ ಚೆನ್ನಾಗಿದೆ ಅಂತ ತೋರ್ಸೋಕ್ಕೆ. ನೋಡಿರಿ ಸುಮ್ಮನೆ ಎಷ್ಟು ಚೆನ್ನಾಗಿ ಹೋಗ್ತಾಯಿದೆ ಕರ್ಕೊಂಡು ಹೋದವ್ರ ಹಿಂದೆ. ಹೀಗೆ ಇನ್ನು ಇಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿ ಅಲ್ಲಿಂದ ನಾವು ಸೀದಾ ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಅಂದರೆ ನಮ್ಮ ಗಂಡನ ಮನೆಗೆ, ಅರೆಹಳ್ಳಿಗೆ. ಕೊರ್ಚಿನಹಳ್ಳಿಯಿಂದ ಅರೆಹಳ್ಳಿಗೆ 1 2 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟೇ, ಅಷ್ಟೇ ದೂರ. ಈಗ ಮನೆಗೆ ಹೋಗೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಕೊಟ್ಟಿಗೆಲೆಲ್ಲ ಇದೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಈಗ ಗಾಡಿ ಕಡೆ ಹೊರಟಿದ್ದೀವಿ ನೋಡಿ. ಇಲ್ಲೆಲ್ಲ ನೋಡಿ ಅದನ್ನೆಲ್ಲ ಇದು ನಮ್ದು ಹಗ್ಗ ಇತ್ತು, ಅದನ್ನೆಲ್ಲ ತೈಸ್ಕೊಂಡ್ರು. ಇನ್ನು ಹೊರಡ ಸ್ನೇಹಿತರೆ, ನಾನು ಇಲ್ಲೆಲ್ಲ ನೋಡ್ತಾ ಇದ್ದೆ. ಇನ್ನು ಹೊರಟಿದ್ದೀವಿ ನೋಡಿ. ಊಟ ಎಲ್ಲ ಮುಗಿಸ್ಕೊಂಡು ನಾನು ಪಾಪು ಅವರಪ್ಪ ಗಾಡೀಲಿ ಹೋಗ್ತಾಯಿದ್ದೀವಿ. ಮನೆ ಹತ್ರ ಹೋಗಿ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೋಗಿದ್ದು ನಾನು. ಹಬ್ಬ ಇದೆ ಈಗ ಹತ್ತಿರದಲ್ಲೇ, ಆ ಹಬ್ಬಕ್ಕೆ ಒಂದೇ ಸರಿಗೆ ಹೋದಾಗ ಜಾಸ್ತಿ ಇದಾಗ್ಬಿಡ್ತೈತೆ. ಈಗ ಹೆಂಗಿದ್ರೂ ಹೋಗ್ತಾಯಿದ್ದೀವಲ್ಲ ಅಲ್ಲಿವರೆಗೂ ಕ್ಲೀನ್ ಮಾಡಿ ಬಂದುಬಿಡೋಣ ಒಂದು ಸ್ವಲ್ಪನೇ, ಏನು ಅಲ್ಲಿ ಸಾಮಾನುಗಳಿಲ್ಲ, ಒಂದು ಗಂಟೆ ಒಂದೂವರೆ ಗಂಟೇಲಿ ಕ್ಲೀನ್ ಮಾಡಿಬಿಡ್ಬೋದು ಅನ್ಕೊಂಡು ಹೋಗಿದ್ದು ಸ್ನೇಹಿತರೆ. ಆದರೆ ಈಗ ಎಷ್ಟು ಧೂಳಿತ್ತು ಅಂತೀರಾ, ಸಿಕ್ಕಾಪಟ್ಟೆ ಧೂಳಿತ್ತು. ಅದಲ್ಲದೆ ಮೇಲಿಂದ ಹೊಡಿಬೇಕಾಗಿತ್ತು, ಮೇಲೆಲ್ಲ ಹತ್ತಿ ಇವರಂದರು ನನಗೀಗ ಮೇಲೆಲ್ಲ ಹತ್ತಿ ಹೊಡೆಯೋಷ್ಟು ಪೇಷನ್ಸ್ ಇಲ್ಲ, ನಾ ಇನ್ನೊಂದು ನೆಕ್ಸ್ಟ್ ವೀಕ್ ಯಾವಾಗಾದರೂ ವೀಕೆಂಡಲ್ಲಿ ಬರೋಣ, ಕ್ಲೀನ್ ಮಾಡೋಣ, ಈಗ ಬೇಡ ಬಾ ಹೋಗೋಣ, ಈಗ ಆಲ್ರೆಡಿ ಟೈಮ್ ಆಗಿದೆ, 4:30 ಆಗ್ತಾ ಬಂದಿತ್ತು, ಟೈಮ್ ಆಗಿದೆ, ಇನ್ನು ನಾವು ವಾಪಸ್ ಕೊಪ್ಪಕ್ಕೆ ಹೋಗೋರಿದ್ವಿ. ಹಾಗಾಗಿ ಈಗ ಕಿಟಕಿ ಎಲ್ಲ ತೆಗ್ದಿದ್ದೆಲ್ಲ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನು ಕ್ಲೀನ್ ಮಾಡೋದು ಅಂತಲೇ ರೆಡಿ, ಕ್ಲೀನ್ ಮಾಡೋ ಮೈಂಡ್ ಸೆಟ್ಟಲ್ಲೇ ಬಂದಿದ್ದೆ. ಬಟ್ ಇವ್ರು ನೋಡಿದರೆ ಬೇಡ ಬೇಡ ಬಾ ಅಂತ ಕರ್ಕೊಂಬರ್ತಾಯಿದ್ದಾರೆ. ಇನ್ನು ಇಷ್ಟು ಹತ್ರ ಬಂದಿದ್ದೀವಿ, ನಮ್ಮ ಹೊಲಕ್ಕೆ ತೋಟಕ್ಕೆ ಹೋಗದೆ ಹೋದ್ರಾಕತ್ತ, ಹಾಗಾಗಿ ಹೊಲಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರು ಮುಂದೆ ಮುಂದೆ, ನಾವು ಹಿಂದೆ ಹಿಂದೆ. ಇಲ್ಲೊಂದು ಸರಿ ಬಿದ್ದು ಎದ್ದೆ ಸ್ನೇಹಿತರೆ, ಅದು ರೆಕಾರ್ಡ್ ಆಗೈತೋ ಇಲ್ಲೋ ಗೊತ್ತಿಲ್ಲ, ಸರೀಗೆ ಬಿದ್ದೆದ್ದೆ ಮಾತ್ರ. ಬಿದ್ದು ಇಲ್ಲಿ ಕಾಲಿಡೋಕ್ಕೆ ಇದ್ರ ಮೇಲೆ ಗೊತ್ತಾಗ್ತಾನೆ ಇಲ್ಲ. ಇಲ್ಲಿ ನೋಡಿ, ಈಗ ನಮ್ಮ ಮನೆಯವ್ರು ಒಂದು ಸರಿ ತಿರುಗಿ ನೋಡ್ತಾರೆ ರೀ, ಬಿದ್ದು ಈಗ ನೆನ್ಸ್ಕೊಂಡ್ರೆ ನಗು ಬರ್ತೈತೆ ನಾವು ಬಿದ್ದಿದ್ದನ್ನ.
ಬಿದ್ದೆದ್ದು ಮುಂದಕ್ಕೆ ಹೋದ್ವಿ. ನೋಡಿ ಇವಾಗೆ ಬಿದ್ದೆ, ಇಲ್ಲಿಂದ ಎದ್ದು ಮುಂದಕ್ಕೆ ಹೊರಟ್ವಿ. ಈ ಥರ ಇಲ್ಲಿ ಮೆಕ್ಕೆಜೋಳ ಹಾಕಿದ್ದಾರೆ. ಈ ಮೆಕ್ಕೆಜೋಳದ ಹೊಲದೊಳಗೆಲ್ಲ ಹೋಗಿ ನಮ್ಮ ತೋಟಕ್ಕೆ ಹೋಗೋಂಥದ್ದು. ಒಂದೆರಡು ಫೋಟೋ ಕೂಡ ತಗೊಂಡ್ವಿ. ಅಲ್ಲಿ ಹಿಂದೆ ಗದ್ದೆ ಎಲ್ಲ ಇತ್ತಲ್ಲ, ಚೆನ್ನಾಗಿತ್ತು ಅಂತ ಹೇಳಿ ಫೋಟೋ ಎಲ್ಲ ತಕ್ಕೊಂಡಾದ್ಮೇಲೆ ಹೊರಟ್ವಿ ಮುಂದಕ್ಕೆ. ಈಗ ಇಲ್ಲೆಲ್ಲ ಮೆಕ್ಕೆಜೋಳ ಹಾಕಿದ್ದಾರೆ ಸ್ನೇಹಿತರೆ. ಇದು ಕೆಲವೊಂದು ಬಲ್ತಿದ್ದಾವೆ, ಕೆಲವೊಂದು ಬೇಯಿಸಿ ತಿನ್ನೋಕ್ಕೆ ಅಷ್ಟು ಹದದಲ್ಲಿದ್ದಾವೆ. ನಾವು ಸ್ವಲ್ಪ ತಗೊಂಬಂದು ತಿಂದ್ವಿ ಕೂಡ ಊರಿಂದ. ನಮ್ಮ ಮಾಮ ಮುರ್ಕೊಟ್ಟಿದ್ರು. ಅಲ್ಲಿ ಕೊಟ್ಟಿಗೆ ಹತ್ರ ಹೋಗಿದ್ವಲ್ಲ, ಅಲ್ಲೇ ಒಂದು ಹೊಲ ಐತೆ, ಅಲ್ಲಿ ಕೊಟ್ಟಿದ್ರು. ಅಲ್ಲಿಂದ ತಗೊಂಬಂದು ತಿಂದಾಯಿತು. ಈಗ ನಮ್ಮ ತೋಟದ ಹತ್ರ ಬಂದ್ವಿ. ಗಿಡ ಸ್ವಲ್ಪ ಔಷಧಿ ಹೊಡೆದಿದ್ದೇನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿದರು. ಹಂಗಾಗಿ ಏನಾಗಿದೆ ಏನೋ ಅನ್ನೋ ಕ್ಯೂರಿಯಾಸಿಟಿಗೆ ನಾನು ಬಂದೆ. ಇಲ್ಲಿದ್ರೆ ನಾನು ಇಲ್ಲಿ ಇದ್ರೊಳಗೆಲ್ಲ ಬರ್ತಿರಲಿಲ್ಲ ಸ್ನೇಹಿತರೆ, ಗಾಡೀಲೇ ಆರಾಮಾಗಿ ಕೂತಿರ್ತಿದ್ದೆ. ಇವರು ನೋಡೋಣ ಏನಾಗಿದೆ ಬಾ ಹೋಗೋಣ ಅಂತಂದರು ಅಂತ ಬಂದ್ವಿ. ಅದು ನೋಡಿದರೆ ಪಾಪನ ಮುಂದೆ ಮುಂದೆ ಕರ್ಕೊಂಡು ಹೋಗೇ ಬಿಟ್ರಲ್ಲ, ಇನ್ನು ಹಿಂದೆ ಹಿಂದೆ ನಾವು ಬರೋದಾಯಿತು. ಈ ಹೊಲದಲ್ಲಿ ಇಷ್ಟೆಲ್ಲ ದಾಟ್ಕೊಂಡು ಮಾಡ್ಕೊಂಡು ಕೆಸರು ಒಂದೊಂದು ಕಡೆ ಒಂದೊಂದು ಕಡೆ ನೆಲ ಒಣಗಿತ್ತು, ಒಂದೊಂದು ಕಡೆ ತುಂಬ ಕೆಸರಿತ್ತು. ಹೀಗೆ ಹೋಗ್ತಾ ಇದ್ದೀವಿ. ಬಂದೇ ಬಿಡ್ತು ಸ್ನೇಹಿತರೆ. ಇನ್ನೇನು ನಮ್ಮ ತೋಟ, ಇದ್ರ ಪಕ್ಕದ್ದೇ ನಮ್ಮದು ತೋಟ. ಇನ್ನು ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದ್ದಾವೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಯಾವಾಗ ಈಗ 2.5 2 ತಿಂಗಳು ಆಯ್ತು ಹತ್ತತ್ರ ನಾವು ತೋಟಕ್ಕೆ ಹೋಗ್ಬಂದು. ನೋಡಿ ಈಗ ಹಿಂಗೆ ಕಾಣಿಸ್ತಾ ಇದ್ದಾವೆ, ಚೆನ್ನಾಗಾಗಿದ್ದಾವೆ ಗಿಡ. ಬಟ್ ಮತ್ತೆ ಕಸ ಅದೇ ಥರನೇ ಬೆಳೆದತೆ, ಏನು ಮಾಡೋಂಗಿಲ್ಲ, ಕಸ ಬರ್ತಾನೆ ಇರ್ತತೆ. ಅದನ್ನ ಇದು ಮಾಡಿಸ್ತಾನೆ, ಕ್ಲೀನ್ ಮಾಡಿಸ್ತಾನೆ ಇರಬೇಕು. ಗಿಡ ಪರವಾಗಿಲ್ಲ ಚೆನ್ನಾಗಿದೆ. ಬಟ್ ಔಷಧಿ ಹೊಡೆದಿದ್ದು ಅದೊಂಚೂರು ಅದು ಇದಕ್ಕೆ ಅಂತ ಹೊಡೆದಿದ್ದು, ಕಳೆಗೆ ಅಂತ, ಅದು ಏನೋ ಮಿಸ್ಟೇಕ್ ಆಗ್ಬಿಟ್ಟತೆ. ಗಿಡಕ್ಕೆ ಎಲ್ಲೆಲ್ಲಿ ಸಿಡ್ದಿದೆಯೋ ಅಲ್ಲಲ್ಲಿ ಸ್ವಲ್ಪ ಕರ್ರಗಾಗಿದ್ವು. ಹಂಗೆ ಈ ತೊಂಡೆ ಬಳ್ಳಿ ಒಂದು ಗಿಡಕ್ಕೆ ಎಷ್ಟು ಸುತ್ತಾಕೊಂಡಿರುತ್ತೆ ಸ್ನೇಹಿತರೆ, ಎಷ್ಟು ಗಿಡಗಳಿಗೆ ಅವು ಬೆಳವಣಿಗೆ ಆಗೋಕ್ಕೆ ಬಿಡಲ್ಲ. ಹಂಗೆ ಇವ್ರು ಕೀಳ್ತಾಯಿದ್ರು. ನಮ್ಮ ಪಾಪುನ ಕೆಳಗೆ ಬಿಡ್ತಾಯಿಲ್ಲ, ಏಕೆಂದರೆ ಇಲ್ಲಿ ತುಂಬ ಕಸ ಎಲ್ಲ ಐತೆ, ಆಮೇಲೆಲ್ಲ ಸಮವಾಗಿಲ್ಲ, ಅವನು ಗೊತ್ತಾಗಲ್ಲ ಇನ್ನೂ ನಡೆಯೋಕ್ಕೆ ಅಂತ ಹೇಳಿ ಅವನು ಇಳಿಸಿಲ್ಲ, ಮೇಲೇ ಕೂರಿಸ್ಕೊಂಡಿದ್ದಾರೆ. ಆಮೇಲೆ ಕೆಲವೊಂದು ಈ ತುರ್ಕೆ ಬರೋ ಗಿಡ ಎಲ್ಲ ಇರ್ತಾವಲ್ಲ, ಹಾಗಾಗಿ ಎತ್ಕೊಂಡೇ ಇದ್ದಾರೆ. ಹೀಗೆ ತೋಟದಲ್ಲೂ ತಡದು ಹೋಗಿ ಬರ್ತೀವಿ, ಲಾಸ್ಟ್ ಎಂಡ್ವರೆಗೂ ಹೋಗಿ ಬರ್ತೀವಿ. ಇವಾಗ ತೋರಿಸ್ತೀನಿ ನೋಡಿ ಗಿಡ ಈ ಥರ ಆಗಿದ್ದಾವೆ ಕೆಲವೊಂದು. ನೋಡಿ ಇಲ್ಲಿ ಔಷಧಿ ಹೊಡೆದಿದ್ದ ಎಫೆಕ್ಟಿಗೆ ಹಿಂಗಾಗಿದ್ದಾವೆ ಅಂತ ಹೇಳ್ತಿದ್ದಾರೆ.
ಗೊತ್ತಿಲ್ಲ, ಇನ್ನು ಬಿಸಿಲು ಬೀಳ್ತೈತಲ್ಲ, ಸರಿ ಹೋಗ್ಬೋದು ಅಂತ ಅಂತಿದ್ದಾರೆ. ನೋಡೋಣ ಹೇಗಾಗುತ್ತೆ ಅಂತ. ನೆಕ್ಸ್ಟ್ ಹೋದಾಗ ತಿಳಿಸ್ತೀನಿ ಅದೇನಾಗಿದೆ ಅಂತ. ಆ ಥರ ಆಗಿದ್ದು. ಈಗ ನೋಡಿ ಚೆನ್ನಾಗಾಗಿದಾವಲ್ಲ ಗಿಡಗಳು, ನಿಮಗೆ ಹೇಗೆ ಅನಿಸ್ತಾ ಇದೆ? ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಎಲ್ಲ ಬೆಳ್ಳಗೆ ಒಂಥರ ಹಣ್ಣು ಹತ್ಕೊಂಡು ಹಳದಿ ಹಳದಿ ಆಗಿದ್ದು. ಈ ಸರಿ ಎಲ್ಲ ಗ್ರೀನ್ ಕಾಣ್ತಾ ಇದ್ದಾವೆ, ಫುಲ್ಲು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅನಿಸ್ತು. ಗಿಡ ನೋಡಿ ಖುಷಿ ಆಯಿತು, ಬಟ್ ಆ ಔಷಧಿ ಎಫೆಕ್ಟ್ ಆಗಿರೋದು ಒಂಚೂರು ಬೇಜಾರು. ಏನು ಮಾಡೋದು, ಒಂದೊಂದು ಹಂಗೆ ಆಗ್ತಾ ಇರ್ತವೆ ಹಿಂಗೆ. ಇನ್ನು ಇಲ್ಲಿ ಈ ಹೊಲದ ಹತ್ರ ಎಲ್ಲ ಮುಗಿಸ್ಕೊಂಡು ನಾವು ಇನ್ನು ಅಕ್ಕರ ಮನೆ ಕಡೆಗೆ ಹೋದ್ವಿ. ಹೋಗ್ತಾನೆ ಅವ್ರ ಮನೆ ಸಿಗೋದು, ನಾವು ಇಲ್ಲಿಂದ ನಮ್ಮೂರಿಗೆ ಹೋಗ್ತಾ ಇದ್ರಲ್ಲೇ ಸಿಗೋದು. ಹಾಗಾಗಿ ಅವ್ರ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲೇ ತುಂಬ ಹೊತ್ತು ಇರಲಿಲ್ಲ ಸ್ನೇಹಿತರೆ, ಹೋಗಿದ್ದು ಕಾಫಿ ಕುಡಿದು ಮತ್ತೆ ಅಲ್ಲಿಂದ ಮುಂದಕ್ಕೆ ಹೋದ್ವಿ. ನಾ ಹೇಳಿದ್ನಲ್ವ ಬೆಳಗ್ಗೆನೆ ಒಂದು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಒಂದ್ ಎರಡು ಮೂರು ಕೆಲಸ ಹಿಡ್ಕೊಂಡು ಹೋಗ್ತಾ ಇದೀವಿ ಅಂತ. ಅದ್ರಲ್ಲಿ ಒಂದು ಮುಗೀತು. ಇದು ದೂರ ಮನೆ ಕ್ಲೀನ್ ಮಾಡಿ ಬರೋದು ಈಗ ಬೇಡ ಅಂತ. ಇನ್ನೊಂದು ನಮ್ಮ ತೋಟ ನೋಡ್ಲೇಬೇಕಾಗಿತ್ತು. ನಾವು ಹೇಳಿದ್ರು ಹಿಂಗ್ ಗಿಡ ಇದಾಗಿದಾವೆ ಅಂತ. ಎಷ್ಟು ಗಿಡ ಆಗಿದಾವೆ, ತುಂಬಾ ಆಗಿದಾವ, ಹಾಳಾಗಿದಾವ, ಏನು ಸತ್ತೇ ಹೋಕ್ಕವ ಅನ್ನೋದೊಂದು ತಲೆಯಲ್ಲಿತ್ತು. ಹಂಗಾಗಿ ಅದೊಂದು ಕೆಲ್ಸಕ್ಕೆ ಹೋಗಿದ್ದು. ಈಗ ಎರಡಾಗಿದೆ, ಈಗ ಮುಂದಕ್ಕೆ ಹೋಗ್ಬೇಕು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಈಗ ಅಕ್ಕನ ಮನೆ ಹತ್ರ ಬಂದ್ವಿ. ಇನ್ನೇನು ಅಕ್ಕ ಇವತ್ತು ಮನೆಯಲ್ಲೇ ಸಂಜೆ ಆಗೈತೆ, ಮನೆಯಲ್ಲೇ ಇದ್ರು. ನೋಡಿ ಮುಂದೆ ಹಾಗೆ ವಿಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದೆ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಎಡಿಟ್ ಮಾಡೋಕ್ಕೆ ಟೈಮ್ ಹಾಕಲ್ಲ. ಇನ್ನು ಇಲ್ಲಿ ಅಕ್ಕನ ಮನೇಲಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ತಿಳಿಸಿ. ನೀಲಿ ಸೀರೆ ಉಟ್ಟಿದ್ದೀನಿ. ಅಕ್ಕ ನನಗೆ ಹಿಟ್ಟೆಲ್ಲ ಕಟ್ಟಿಡ್ತಿದ್ದಾರೆ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಇದೆಲ್ಲ ಖಾಲಿಯಾಗಿತ್ತು, ಅವ್ರ ಮನೇಲಿ ಇತ್ತು ಅಂತ ಹೇಳಿ ಕೊಡ್ತಾ ಇದ್ದಾರೆ. ಇನ್ನು ನಮ್ಮ ಮನೆಯವ್ರು ರೆಡಿ ಆಗಿದ್ದಾರೆ, ನಾವು ರೆಡಿ ಆಗಿದ್ದೀವಿ. ಎಲ್ಲಿ ಗೊತ್ತಾ, ಹಬ್ಬ ಅಲ್ಲ ಸ್ನೇಹಿತರೆ, ಇವಾಗ ದಸರಾ. ನಮ್ಮ ನಾದ್ನಿ ಮನೆಯಲ್ಲಿ ಜೋರು. ನಾನು ಲಾಸ್ಟ್ ವರ್ಷನೂ ಹಾಕಿದ್ದೆ ನಿಮಗೆ ವಿಡಿಯೋ ಮಾಡಿ, ಹಳೆ ಸಬ್ಸ್ಕ್ರೈಬರಿಗೆಲ್ಲ ಗೊತ್ತಿರುತ್ತೆ. ಹಂಗಾಗಿ ಅಲ್ಲಿಗೆ ಬಂದಿದ್ದು. ಈಗ ನೋಡಿ ನಮ್ಮ ನಾದ್ನಿ ಮನೆ ಹತ್ರ ಬಂದೇ ಬಿಟ್ವಿ. ಇವಾಗ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನ, ನಮ್ಮ ನಾದ್ನಿ ಮನೆ ಎದುರುಗಡೆನೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಅಲ್ಲಿ 9 ದಿನನೂ ತುಂಬಾ ಚೆನ್ನಾಗಿ ಮಾಡ್ತಾರೆ ದಸರಾ, 10 ದಿನನೂ ಚೆನ್ನಾಗಿರುತ್ತೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವನು ನಮ್ಮ ನಾದ್ನಿ ಸಣ್ಣ ಮಗ, ನನ್ನ ಅಳಿಯ, ಅವನ ಹತ್ರ ಮಾತಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ ಅಪ್ಪ ಮಗ ಇಲ್ಲಿ ಬರ್ತಾ ಇದ್ದಾರೆ. ಇದು ನಮ್ದು ಇನ್ನೊಂದು ಕೆಲಸ. ಇವರು 9 ದಿನದಲ್ಲಿ ಒಂದಿನ ಬನ್ನಿ ಅಂತ ಕರಿತಾನೆ ಇರ್ತಾರೆ. ಈ ಬಾರಿ ನಮ್ಮ ನಾದ್ನಿ ಒಂದ್ 2-3 ದಿನ ಬರ್ರಿ ಅಂತ ಹೇಳ್ತಾ ಇದ್ರು. ಬಟ್ 2-3 ದಿನ ಎಲ್ಲ ಹೋಗಿ ಇರಕ್ಕಾಗಲ್ಲ. ಹೇಗಿದ್ರು ಅಲ್ಲಿ ತನಕ ಹೋಗಿದ್ದೀವಲ್ಲ, ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಈ ಕೆಲ್ಸನೂ ಆಯ್ತು ಅಂತ ಹೇಳಿ ಬಂದಿದ್ದು. ಹಿಂಗೆ ಒಂದ್ಸರಿ ಬಂದ್ರೆ ನಾವು ಒಂದು ಕೆಲಸ ಹಿಡ್ಕೊಂಬರಲ್ಲ ಸ್ನೇಹಿತರೆ, ಹಿಂಗೆ 2-3 ಕೆಲಸ ಹಿಡ್ಕೊಂಡೇ ಬರೋದು.
ಎಷ್ಟು ಸುತ್ತೊಡೆದು ಬಂದ್ವಿ, ಬೆಳಗ್ಗೆಯಿಂದ ಸಾಕಾಗಿ ಹೋಗಿತ್ತು. ಬಟ್ ಇದೊಂದು ಲಾಸ್ಟ್ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತೇಳಿ ಬಂದ್ವಿ. ನಾವು ಬರೋ ಟೈಮಿಗೆ ಸರಿಯಾಗಿ ದೇವ್ರದ್ದು ಪಲ್ಲಕ್ಕಿ ಅದು ಆ ರಥದೊಳಗೆ ಕೂರಿಸಿ ಈ ಉತ್ಸವ ಕೂಡ ಆಗ್ತಾ ಇತ್ತು. ಅಂದ್ರೆ ದೇವಸ್ಥಾನದ ಒಳಗಡೆನೆ ಮಾಡ್ತಾರಲ್ವಾ ಅದು, ಈ ರಥದಲ್ಲಿ ಕೂರಿಸಿ ಮಾಡ್ತಾ ಇದ್ರು. ಇಲ್ಲಿ ನೋಡಿ, ನಾವು ಕೂಡ ಇದ್ರ ಹಿಂದೆ ಹಿಂದೆನೆ ಹೋದ್ವಿ ಒಂದ್ ರೌಂಡು. ಅನ್ನಪೂರ್ಣೇಶ್ವರಿ ಎಷ್ಟು ಚಂದ ಕಾಣಿಸ್ತಾ ಇದಾರಲ್ವಾ. ಒಳಗೆ ದೇವ್ರದ್ದು ಅಲಂಕಾರ ಕೂಡ ಆಗಿದೆ. ಪ್ರತ್ಯಂಗಿರ ದೇವಿ ಅಲಂಕಾರ ಅಂತ ಹೇಳಿದ್ರು. ಅಲ್ಲೇನು ಹಾಕಿರ್ಲಿಲ್ಲ. ನಮಗೆ ನೋಡಿದ ತಕ್ಷಣನು ಅಷ್ಟೆಲ್ಲ ಗೊತ್ತಾಗಲ್ಲ ಯಾವ ಅಲಂಕಾರ ಅನ್ನೋದು, ಹೇಳಿದ್ರಷ್ಟೇ ಗೊತ್ತಾಗೋದಲ್ವಾ. ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ರು ಆಮೇಲೆ ಪ್ರತ್ಯಂಗಿರ ದೇವಿ ಅಲಂಕಾರ ಅಂತ ಹೇಳಿ, ಹಾಗಾಗಿ ಗೊತ್ತಾಯ್ತು. ನಾನು ಒಳಗಡೆ ಇರೋ ದೇವ್ರನ್ನ ಕೂಡ ತೋರಿಸ್ತೀನಿ ನಿಮಗೆ. ನಾವು ಹೋದ್ಮೇಲೆ ಮಂಗಳಾರತಿ ಎಲ್ಲ ಆಯ್ತು, ತುಂಬಾ ಚೆನ್ನಾಗಾಯ್ತು. ನಾವು ಅಷ್ಟು ಹಗ್ಲೊತ್ತು ಅಷ್ಟೆಲ್ಲ ಇದು ಮಾಡಿ ಎಷ್ಟು ಸುಸ್ತಾಗಿತ್ತಲ್ವಾ, ಅಷ್ಟೇ ಆರಾಮ್ ಅಂತ ಅನಿಸ್ತು, ಅಷ್ಟು ಚೆನ್ನಾಗಿ ಆಯ್ತು. ಇಲ್ಲಿ ನೋಡಿ ದೇವರು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ದಿನ ಒಂದೊಂದು ಅಲಂಕಾರ ಮಾಡ್ತಾರಂತೆ, ಫೋಟೋ ಹಾಕ್ತಾನೆ ಇರ್ತಾರೆ. ಅವರೆಲ್ಲ ದೇವಸ್ಥಾನದ ಹತ್ರ ಇರಕ್ಕೆ ಅದೃಷ್ಟ ಮಾಡಿದ್ದಾರೆ. ಇದು ಡೈಲಿ ನೋಡ್ಬೋದು, ಡೈಲಿ ಪೂಜೆ, ಡೈಲಿ ದೇವಸ್ಥಾನದಲ್ಲಿ ಈ ಥರದ್ದೆಲ್ಲ ಚೆನ್ನಾಗಿರುತ್ತಲ್ವ. ಎಲ್ಲರಿಗೂ ಅದೃಷ್ಟ ಸಿಗಲ್ಲ. ನಾವು ಯಾವಾಗ ವರ್ಷ ವರ್ಷ ಈ ನವರಾತ್ರಿಯಲ್ಲಿ ಒಂದ್ ದಿನ ಹೋಗಿ ಬರ್ತೀವಿ. ಹಂಗೆ ಇನ್ನು ಶೃಂಗೇರಿಗೆ ಹೋಗಿಲ್ಲ ಸ್ನೇಹಿತರೆ, ಇಷ್ಟು ಮುಗಿಯೋದ್ರೊಳಗೆ ಶೃಂಗೇರಿ ಕೂಡ ಹೋಗ್ಬೇಕು, ನೋಡ್ಬೇಕು ಈ ಸರಿ ಏನಾಗುತ್ತೆ ಅಂತ. ಒಂದಿನ ಹೋಗಿ ಬರ್ಬೇಕು ಅಂತ ಇದೀವಿ. ಹೋದ್ರೆ ಖಂಡಿತವಾಗ್ಲೂ ವಿಡಿಯೋನ ಮಾಡ್ತೀನಿ ನಾನು. ಹಿಂಗೆ ಇನ್ನು ಇಲ್ಲಿ ಸುಮಾರು ಹೊತ್ತು ಕೂತ್ವಿ, ಒಂದು ಅರ್ಧ ಗಂಟೆ ಮೇಲೆ ಕೂತ್ವಿ. ಯಾಕೆಂದ್ರೆ ಮಂಗಳಾರತಿ ಎಲ್ಲ ಆಗ್ತಾ ಇದ್ದಿದ್ರಿಂದ ಸುಮಾರು ಹೊತ್ತು ಇಲ್ಲೇ ಕೂತ್ವಿ ನಾವು. ಚೆನ್ನಾಗಿ ಸಿಕ್ತು ಮಂಗಳಾರತಿ ನೋಡೋ ಭಾಗ್ಯ ಎಲ್ಲ ಮುಂದೆನೆ ಕೂತಿದ್ರಿಂದನ ಚೆನ್ನಾಗಿ ಎಲ್ಲಾನು ನೋಡ್ಕೊಂಡ್ವಿ. ಖುಷಿ ಆಯ್ತು ಹೋಗಿದ್ದು ಕೂಡ ನಮಗೆ.
ಇನ್ನು ಇವಾಗ ಸ್ನೇಹಿತರೆ ದರ್ಶನ ಎಲ್ಲ ಮುಗಿಸ್ಕೊಂಬಂದು ಪ್ರಸಾದಕ್ಕೆ ಅಂತ ಹೋಗ್ಬೇಕಿತ್ತು. ಇಲ್ಲಿ ಕೂತಿದೀವಿ ನಾ ಮತ್ತೆ ನಮ್ಮ ನಾದ್ನಿ. ಇಲ್ಲಿ ನೋಡಿ ನಮ್ಮ ಪಾಪು ಈಗೀಗ ಈ ತರ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಹಿಂಗ್ ಬಂದ್ ಹಿಂಗ್ ತೋರ್ಸ್ಬಿಡ್ತಾನೆ ಎರಡು ಬೆಳ್ಳುವ. ಒಂದೊಂದ್ಸರಿ I love you ಅಂತಾನೆ, ಒಂದೊಂದ್ಸರಿ ಏನೋ ಹಾಯ್ ಅಂತಾನೆ. ಹಿಂಗೆಲ್ಲ ಕ್ಯಾಮ್ರಾ ಆದ ತಕ್ಷಣ ಏನಾರು ಹೇಳ್ತಾ ಇರ್ತಾನೆ. ಇದಾದ ನಂತರ ಊಟಕ್ಕೆ ಇಲ್ಲಿ ಕ್ಯೂ ನಿಂತ್ಕೊಂಡ್ವಿ. ತುಂಬಾನೇ ಉದ್ದ ಕ್ಯೂ ಇತ್ತು ಸ್ನೇಹಿತರೆ. ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಊಟಕ್ಕೆ ಕ್ಯೂ ಅಲ್ಲಿ ನಿಂತಿದೀವಿ. ಕ್ಯೂ ಅಲ್ಲಿ ನಿಂತ್ರು ಊಟ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಇವತ್ತು ನಾನು ಈ ಸೀರೆನ ಉಟ್ಟಿರೋದು ಫಸ್ಟ್ ಟೈಮು. ಹೇಗೆ ಅನ್ಸ್ತಾ ಇದೆ ತಿಳಿಸಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ. ಅಂದ್ರೆ ವಿಡಿಯೋ ಶುರು ಮಾಡಿದ್ಮೇಲೆ ಉಟ್ಟಿರೋದು ಫಸ್ಟ್ ಟೈಮು. ತುಂಬಾ ತುಂಬಾ ವರ್ಷಗಳ ಹಿಂದೆ ಉಟ್ಟಿದ್ದೆ ಈ ಸೀರೆನ. ಮತ್ತೆ ಈಗ ಊಟ ಎಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದೀವಿ. ನೋಡಿ ನಮ್ಮ ಪಾಪುದು ಸ್ಟೈಲು, ಜೋಬೊಳಗೆ ಕೈ ಹಿಡ್ಕೊಂಡ್ ಬರ್ತಾನಂತೆ. ನೋಡಿ ಅದ್ ಬಿಟ್ಟು ಬಂದ, ಇವಾಗ ಮುಂದೆ ಬಂದ್ ಮತ್ತೆ ಜೋಬೊಳಗೆ ಕೈ ಹಿಡ್ಕೊಂಡ್ ನಾನು ಹಿಂಗೆ ನಡೀತೀನಮ್ಮ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಹಾಗೆ ವಿಡಿಯೋ ಮಾಡಿದ್ವಿ. ಹಂಗೆ ನಮ್ಮ ನಾದಿನಿ ಮನೇಲಿ ಒಂದ್ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಹಿಂಗೆಲ್ಲ ಮಾಡಿ ವಾಪಸ್ ಕೊಪ್ಪಕ್ಕೆ ಇವತ್ತೇನೆ ಬಂದ್ವಿ ಸ್ನೇಹಿತರೆ. ನಾವು ಕೊಪ್ಪಕ್ಕೆ ಬರೋದ್ರೊಳಗೆ ಟೈಮು ಕರೆಕ್ಟಾಗಿ 1 ಗಂಟೆ ಆಗಿತ್ತು.
ಅಷ್ಟು ಲೇಟ್ ಆಗಿತ್ತು. ಆದರೆ ನಾವು ಬರಲೇಬೇಕಾಗಿತ್ತು. ನೆಕ್ಸ್ಟ್ ಡೇ ನಮ್ಮ ಮನೇಲಿ ಕೆಲಸ ಇದ್ದಿದ್ರಿಂದ ನಾವು ಎಷ್ಟೊತ್ತಿದ್ರು ಇವತ್ತೇನೆ ವಾಪಸ್ ಬರ್ಬೇಕಾಗಿತ್ತು. ಬೆಳಗ್ಗೆ ಎದ್ದು ಬರ್ತೀವಿ ಅಂದರೆ ಇತ್ಲ ನಿದ್ದೆನೂ ಸರಿಯಾಗಲ್ಲ, ಏನೂ ಇಲ್ಲ. ಹಾಗಾಗಿ ನಾವು ರಾತ್ರಿ ರಾತ್ರಿನೇ ವಾಪಸ್ಸು ಬಂದ್ವಿ. ಇಲ್ಲಿ ನೋಡಿ ಮನೇಲಿ ನಮ್ಮ ನಾದಿ ಮನೇಲಿ ಹೊರಟ್ವಿ. ಈಗ ಎಲ್ಲರೂ ನಾನು ಲಾಸ್ಟಿಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಸುಮಾರು ಹೊತ್ತು ಕೂತು ಮಾತೆಲ್ಲ ಆದಮೇಲೆ ಈಗ ಹೊರಟಿದ್ದು. ಇನ್ನು ಇವತ್ತಿನ ಈ ವಿಡಿಯೋ ಹಿಂಗಿತ್ತು ಸ್ನೇಹಿತರೆ. ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇನ್ನು ಒಳ್ಳೊಳ್ಳೆ ವಿಡಿಯೋನ ಅದೆಷ್ಟು ಬರೋದಿಂದಲಲ್ಲೇ ಹಾಕ್ತೀನಿ. ಈ ಸರಿ ಕ್ಯಾಮ್ರಾದ್ದು ಲೆಂತ್ ಸರಿ ಮಾಡಿಸ್ಕೊಂಡಿದ್ರೆ ಕ್ಯಾಮ್ರಾದ ಇದನ್ನ ನೆಕ್ಸ್ಟ್ ಟ್ರೈಪಾಡ್ ತಗೋಬೇಕು ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಆದಷ್ಟು ಬೇಗನ. ಬಾಯ್ ಮಾಡಿ ಹೊರಟ್ವಿ. ನೋಡಿ ಇಲ್ಲಿ ಇಲ್ಲೇ ಇರ್ರಿ ಅಂತ ಪಾಪ ಈ ಮಕ್ಕಳಿಗೆಲ್ಲ ಅನ್ಸ್ತಾ ಇತ್ತು. ಆದ್ರೆ ಏನ್ ಮಾಡೋದು, ನಮ್ ಕೆಲ್ಸ ಹಿಂಗಲ್ಲ, ಹಿಂಗ್ ಬಂದು ಹೋಗಕ್ ಅಷ್ಟೇನೆ. ಹಿಂಗೆ ಹೋಗ್ ಬರ್ತೀವಿ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.